ತಿಳ್ಕೊಳ್ಳೋದು ಅದು ಅಹಂಕಾರದ ಭಾವನೆ ಆಗುತ್ತೆ. ಈ ದೇಶದಲ್ಲಿ ಯಾರೂ ಕೂಡ ಸಂವಿಧಾನಕ್ಕಿಂತ ಮೇಲೆ ಅಲ್ಲ. ಇಷ್ಟರ ಮೇಲೆ ನಿಮ್ಮ ಒಬ್ಬೊಬ್ಬರ ಹೇಳಿಕೆಯನ್ನು ಗಮನಿಸಿದಾಗ ಸರ್ಕಾರ ಏನು ಮಾಡ್ತಾ ಇದೆ? ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಆಗ್ರಹ ಮಾಡ್ತೇನೆ, ಐವಾನ್ ಡಿಸೋಜಾ ಸೇರಿದಂತೆ ಯಾರ್ಯಾರು ರಾಜ್ಯಪಾಲರಿಗೆ ಬೆದರಿಕೆ ಹಾಕಿದ್ದಾರೆ, ಯಾರ್ಯಾರು ದಾಳಿ ಮಾಡ್ತೀವಿ ಅಂತ ಬೆದರಿಸಿದ್ದಾರೆ, ಭಯೋತ್ಪಾದಕರ ಥರ ಮಾತಾಡಿದ್ದಾರೆ, ಅವ್ರ ಮೇಲೆ ನೀವು ಇಷ್ಟೊತ್ತಿಗೆ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು. ಎಷ್ಟೋ ಪ್ರಕರಣಗಳಲ್ಲಿ ದೂರುದಾರರು ಯಾರೂ ದೂರು ಕೊಡದೇ ಇದ್ದ ಸಂದರ್ಭದಲ್ಲಿ ನೀವು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ದೀರಿ ಪೊಲೀಸ್ ಇಲಾಖೆ. ಯಾಕೆ ಈ ವಿಷಯದಲ್ಲಿ ನೀವು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿಲ್ಲ? ಇಷ್ಟೊತ್ತಿಗೆ ನೀವು ಮಾಡಬೇಕಾಗಿತ್ತು. ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲದೆ ಇದ್ದರೆ ಸಂವಿಧಾನಕ್ಕೂ ರಕ್ಷಣೆ ಇಲ್ಲ ಅಂತ ಅರ್ಥ. ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ ಅಂದರೆ ಸಂವಿಧಾನಕ್ಕೂ ರಕ್ಷಣೆ ಇಲ್ಲ. ಅಂದರೆ ರಾಜ್ಯಪಾಲರಿಗೆ ಬೆದರಿಕೆ ಹಾಕ್ತಾರೆ ಅಂದರೆ ಇನ್ನು ಸಾಮಾನ್ಯ ಜನರ ಪಾಡೇನು? ನಮ್ಮಂಥವ್ರೆಲ್ಲರೂ ಮೂಡ ಹಗರಣ ಬಯಲಿಗೆಳೆಯೋದಕ್ಕೆ ದಾಖಲೆಗಳನ್ನು ಸಂಗ್ರಹಿಸಿ ಬಯಲಿಗೆಳೆದಿದ್ದೇವೆ. ಬಹುಶಃ ರಾಜ್ಯಪಾಲರಿಗೆ ಜೀವ ಬೆದರಿಕೆ ಇದ್ದರೆ ಇನ್ನು ನಮ್ಮಂಥವ್ರು ಕೂಡ ಓಡಾಡೋದು ಕಷ್ಟ ಆಗುತ್ತೆ. ಯಾಕೆಂದರೆ ಇಲ್ಲಿ ಗುಂಡಾಗಿರಿ ನಡೆಸ್ತಿರ್ತಕ್ಕಂಥದ್ದು ಸರ್ಕಾರವೇ ಮುಂದೆ ನಿಂತು ಗುಂಡಾಗಿರಿ ನಡೆಸ್ತಾ ಇದೆ, ಸರ್ಕಾರವೇ ಪ್ರಚೋದನೆ ಮಾತಾಡ್ತಾ ಇದೆ. ಇದು ಅಕ್ಷಮ್ಯ ಅಪರಾಧ. ಅದಕ್ಕೆ ನಾನು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಆಗ್ರಹಿಸ್ತೇನೆ, ನೀವು ಸಾರ್ವಜನಿಕವಾಗಿ ಲಭ್ಯ ಇರತಕ್ಕಂಥ ಮಾಹಿತಿಯನ್ನೇ ಆಧರಿಸಿ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಕ್ರಮ ಕೈಗೊಳ್ಳಬೇಕು ಮತ್ತು ಸಂವಿಧಾನವನ್ನು ಎತ್ತಿಡಿಬೇಕು ಅಂತ ನಾನು ಆಗ್ರಹಿಸ್ತೇನೆ. ಗೃಹ ಸಚಿವರು ಬೇರೆ ಬೇರೆ ವಿಷಯದಲ್ಲಿ ವ್ಯಸ್ತರಾಗಿರ್ಬೋದು, ನಾನು ಅವ್ರನ್ನ ಗಮನ ಸೆಳೆಯಕ್ಕೆ ಬಯಸ್ತೇನೆ. Bengaluru, Karnataka rape and crime ಸಿಟಿಯಾಗಿ ಬದಲಾಗ್ತಾ ಇದೆ. ಪ್ರತಿನಿತ್ಯ ಒಂದಲ್ಲ ಒಂದು ರೇಪ್ ಸಂಬಂಧಪಟ್ಟಂಥ ಸುದ್ದಿ, ಕೊಲೆ ಸುದ್ದಿ.